Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ಬೇಕಾಗಿರೋದು ವೇಸ್ಟ್ ಅಂತ ಬಿಸಾಕುವ ಅಕ್ಕಿ ಚೀಲ. ಅಕ್ಕಿ ಚೀಲವನ್ನು ನಾವು ಹೇಗಿದ್ದರೂ ಬಿಸಾಕ್ತೀವಿ ಅಲ್ವಾ? ಸೊ ಇವುಗಳನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋಣ. ನೋಡಿ, ಅದಕ್ಕಾಗಿ ಫಸ್ಟ್ ಅಕ್ಕಿ ಚೀಲವನ್ನು ಈ ಥರ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ರೌಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬಹುದು ಅಥವಾ ನೀವು ಸ್ಕ್ವಯರ್ ಶೇಪಲ್ಲಾದರೂ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ರೌಂಡ್ ಶೇಪಲ್ಲಿ ನೋಡಿ ಈ ರೀತಿ ಒಂದು ತಟ್ಟೆನ ಇಟ್ಬಿಟ್ಟು ಅದನ್ನು ನಾನು ಅಳತೆಯಾಗಿ ತೊಗೊಂಡ್ಬಿಟ್ಟು ಈ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಹೀಗೆ ಮಾರ್ಕ್ ಮಾಡಿಕೊಂಡು ಈಗ ಇದೇ ಥರನೇ ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಕ್ಕಿ ಚೀಲವನ್ನು ಯಾವ್ಯಾವ ರೀತಿ ಯೂಸ್ ಮಾಡಬಹುದು ಅಂತ ಹೇಳಿ ತಿಳಿಸಿದ್ದೀವಿ. ಯಾರು ನೋಡಿಲ್ವೋ ಒಂದ್ಸರಿ ನಮ್ಮ ಚಾನಲ್ನ ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ. ನೋಡಿ, ಈಗ ಆಲ್ರೆಡಿ ನಾವು ಇದನ್ನು ಕಟ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ 2 ಪೀಸು ರೆಡಿ ಇದೆ. ಇವಾಗ ನಾನು ಹಾಗಾಗಿ ಇಲ್ಲಿ 2 ಪೀಸ್ ರೆಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಅಕ್ಕಿ ಚೀಲವನ್ನು ಫಸ್ಟ್ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ವೇಸ್ಟ್ ಅಂತ ಬಿಸಾಕುವ ಹಳೆಯ ಬಟ್ಟೆನ ತಗೊಳ್ಳಿ. ನಾನಿಲ್ಲಿ ಹಳೆ ನೈಟ್ ಪ್ಯಾಂಟನ್ನು ತಗೊಂಡಿದ್ದೀನಿ. ಒಂದು ಹಳೆಯ ನೈಟ್ ಪ್ಯಾಂಟನ್ನು ತಗೊಂಡ್ಬಿಟ್ಟು ಅದರಲ್ಲಿ ನೀವು ಸೇಮ್ ಈಗ ಹೇಗೆ ನೀವು ಒಂದು ಸರ್ಕಲಾಗಿ ಕಟ್ ಮಾಡ್ಕೊಂಡ್ರಲ್ಲ ಅದೇ ರೀತಿಯೇ ಅದೇ ಅಳತೆಯಲ್ಲೇ ನೀವು ಅದೇ ಶೇಪಲ್ಲೇ ಇದನ್ನು ಮತ್ತೆ ಕಟ್ ಮಾಡ್ಕೋಬೇಕು. ಈ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಅದಕ್ಕಾಗಿ ನಾನಿಲ್ಲಿ ನೈಟ್ ಪ್ಯಾಂಟಿನ ಮೇಲ್ ಇದನ್ನು ಇಟ್ಬಿಟ್ಟು ಅಳತೆಗೆ ಹೀಗೆ ಇಟ್ಬಿಟ್ಟು ಇದೇ ಶೇಪಲ್ಲೇ ನಾನೀಗ ಇದೇ ಅಳತೆಯಲ್ಲೇ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಈಗ ನಾವು ಕಟ್ ಮಾಡಿ ತಗೊಂಡು ಬಂದಾಗಿದೆ. ಹೀಗೆ ನಮಗೆ ಇದರಲ್ಲೂ ಕೂಡ 2 ಪೀಸು ರೆಡಿಗೆ ಸಿಗುತ್ತೆ ಅಲ್ವಾ. ಈಗ ನಾವು ಇದನ್ನು ಅಕ್ಕಿ ಚೀಲದಿಂದ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಎರಡೂ ಕೂಡ ನಾವು ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋಣ. ನೋಡಿ, ಈ ರೀತಿ ಹೀಗೆ ಒಂದರ ಮೇಲೆ ಒಂದು ಇಟ್ಬಿಟ್ಟು ಈ ರೀತಿ ನಾವು ಹೊಲಿಗೆನ ಹಾಕ್ಕೊಂಡು ಬರಬೇಕು. ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ತೀನಂತೆ. ನೋಡಿ, ಫುಲ್ ರೌಂಡ್ ಫುಲ್ ಸರ್ಕಲ್ ಆಗಿ ನೀವು ಈ ರೀತಿ ರೌಂಡ್ ಮಾಡಿ, ಅಥವಾ ಮೇಲ್ಗಡೆ ನೀವು ಜಾಸ್ತಿ ಏನಾದರೂ ಕಟ್ ಮಾಡ್ಕೊಂಡಿದ್ರೆ ಅದನ್ನು ಹೀಗೆ ಮಡಚ್ಬಿಟ್ಟು ಕೂಡ ನೀವು ಹೊಲಿಗೆನ ಹಾಕ್ಕೊಂಡು ಬರ್ಬೋದು. ನಾನೀಗ ಫುಲ್ ಹೊಲಿಗೆ ಹಾಕ್ಕೊಂಡ್ಬಂದು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ನಾನೀಗ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ಫುಲ್ ಸುತ್ತೋರ್ಗೂ ಹೊಲಿಗೆ ಹಾಕ್ಕೊಂಡು ಹಾಗೆ ಮಿಡಲ್ನಲ್ಲೂ ಕೂಡ ಹೀಗೆ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ಇದೇನಕ್ಕೆ ನಾವು ಯೂಸ್ ಮಾಡ್ಬೋದು ಅಂದರೆ, ಡೈನಿಂಗ್ ಟೇಬಲ್ಗಳಲ್ಲಿ ಮ್ಯಾಟ್ಗಳಿರುತ್ತಲ್ವ, ಆ ಮ್ಯಾಟ್ಗಳಾಗಿ ಇದನ್ನು ನಾವು ಯೂಸ್ ಮಾಡ್ಕೋಬಹುದು.
ಡೈನಿಂಗ್ ಟೇಬಲ್ನಲ್ಲಿ ನೇರವಾಗಿ ನಾವು ಬಿಸಿದು ಏನು ಇಡೋಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ಇವುಗಳನ್ನು ನೀವು ಇಟ್ಬಿಟ್ಟು ಇದರ ಮೇಲೆ ನೀವು ಬಿಸಿ ತಟ್ಟೆ ಅಥವಾ ಬಿಸಿದು ಸಾಂಬಾರಿನ ಪಾತ್ರೆ, ಬಿಸಿದು ಕುಕ್ಕರು ಹೀಗೆ ನೀವು ಇಡಬಹುದು. ಬಿಸಿ ಕೆಳಗಡೆ ಡೈನಿಂಗ್ ಟೇಬಲ್ಗೂ ತಾಗೋದಿಲ್ಲ. ಈ ರೀತಿ ಮ್ಯಾಟ್ಗಳನ್ನು ಬಳಸೋದ್ರಿಂದ ಡೈನಿಂಗ್ ಟೇಬಲ್ ಕೂಡ ಚೆನ್ನಾಗೇ ಇರುತ್ತೆ. ನೋಡಿ, ಈ ರೀತಿ ನಾವೇ ಮನೆಯಲ್ಲೇ ತಯಾರಿಸ್ಕೋಬಹುದು. ತುಂಬ ದುಡ್ಡು ಕೊಟ್ಬಿಟ್ಟು ನಾವು ತರೋದ್ಕಿಂತ ನಾವು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ದು ಹಣದ ಉಳಿತಾಯ ಕೂಡ ಆಗುತ್ತೆ. ಹಾಗೆಯೇ ಹಳೆ ಬಟ್ಟೆಗಳನ್ನು ರೀಯೂಸ್ ಮಾಡಿದ ಹಾಗೂ ಆಗುತ್ತೆ, ಅಕ್ಕಿ ಚೀಲಗಳನ್ನು ರೀಯೂಸ್ ಮಾಡಿದ ಹಾಗೂ ಆಗುತ್ತೆ. ಹಾಗೆಯೇ ಬಿಸಿದನ್ನು ಇಡಲಿಕ್ಕೆ ನಾವೇ ಮ್ಯಾಟನ್ನು ತಯಾರಿಸಿದ ಹಾಗೂ ಕೂಡ ಆಗುತ್ತೆ. ನೋಡಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡದೆ ಹಾಗೆ ಹೋಗ್ಕೊಡ್ದು.
ಹಳೆ ಬಟ್ಟೆಯ ಇನ್ನೊಂದು ಉಪಯೋಗವನ್ನು ನಾನು ತಿಳಿಸ್ತಾ ಇದ್ದೀನಿ ಇದೇ ವಿಡಿಯೋದಲ್ಲಿ. ಸೊ ಯಾರು ಕೂಡ ಮಿಸ್ ಮಾಡ್ದೇ ಎಂಡ್ವರೆಗೂ ನೋಡಿ.
ನೋಡಿ, ಇಲ್ಲಿ ನಾನಿವಾಗ ಹಳೇದಾದಂತಹ ನೈಟಿನ ಉಪಯೋಗಿಸ್ಕೊಂಡು ಒಂದು ಯೂಸ್ ಆಗುವಂಥ ವಸ್ತುನ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲರ ಮನೆಯಲ್ಲೂ ಕೂಡ ಈ ವಸ್ತು ಯೂಸ್ಗೆ ಬರುತ್ತೆ. ನೋಡಿ, ಈ ನೈಟಿ ಚೆನ್ನಾಗೇ ಇದೆ, ಕ್ವಾಲಿಟಿ ಇನ್ನೂ ಚೆನ್ನಾಗೇ ಇದೆ, ಗಟ್ಟಿ ಇದೆ, ಅದು ಬಟ್ಟೆ ಲಡ್ಡಾಗಿಲ್ಲ. ಆದ ಕಾರಣ ಇದನ್ನು ಬಿಸಾಕೋದು ಯಾಕೆ, ಇದನ್ನು ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಎರಡೂ ಸೈಡು ಕೂಡ ಹೊಲಿಗೆ ಹಾಕ್ಕೊಂಡು ಬರಬೇಕು. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡು ಫಸ್ಟ್ ನೀವು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಹಾಗೆಯೇ ಒಂದು ಸೈಡ್ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಉದ್ದ ಈ ರೀತಿ ನನಗೆ ಬಟ್ಟೆ ಸಿಕ್ಕಿದೆ. ನೋಡಿ, ಇದನ್ನು ನಾನೀಗ ಮುಕ್ಕಾಲು ಭಾಗದಿಂದ ಸ್ವಲ್ಪ ಮೇಲೆ ಹೀಗೆ ನೋಡಿ, ಈ ರೀತಿ ಮೇಲ್ಗಡೆ ಜಸ್ಟ್ ಒಂದು ಗೇಣಿನಷ್ಟು ನಾನು ಬಟ್ಟೆನ ಬಿಟ್ಬಿಟ್ಟು ಅಲ್ಲಿವರೆಗೂ ಮಡಚಿಬಿಟ್ಟು ಹೊಲಿಗೆ ಹಾಕ್ಕೋತೀನಿ. ಹಾಗೆಯೇ ಮೇಲ್ಗಡೆ ಭಾಗವನ್ನು ನೋಡಿ, ಈ ರೀತಿ ನಾನೇನು ಮಡಚಿದ್ನಲ್ಲ, ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿ ಮಡಚಿಬಿಟ್ಟು ನಾನೀಗ ಹೊಲಿಗೆ ಹಾಕ್ಕೊಂಡು ಬಂದು ತೋರಿಸ್ತೀನಿ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಂಡಿದ್ದೀನಿ ಈಗ ಆಲ್ರೆಡಿ. ಈಗ ಇದನ್ನು ಉಲ್ಟಾ ಆಗಿರೋದನ್ನು ಮತ್ತೆ ಸೀದಾ ಮಾಡ್ಕೊಳ್ಳೋಣ. ಈಗ ಆಲ್ರೆಡಿ ನಿಮಗೆ ಹೊಲಿಗೆ ಎಲ್ಲ ನೋಡಿ ಗೊತ್ತಾಗ್ತಿರ್ಬೋದು ಇದನ್ನು ನಾವು ಏನು ಹೊಲಿದಿದ್ದೀವಿ ಅಂತ. ಎಸ್, ಕರೆಕ್ಟ್. ನಾವೀಗ ಪಿಲ್ಲು ಕವರನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಅಂಗಡಿಯಲ್ಲಿ ತೊಗೊಂಡು ಬರೋದಕ್ಕಿಂತ ಮನೆಯಲ್ಲೇ ಈ ರೀತಿ ನಾವು ದಿಂಬಿನ ಕವರನ್ನು ರೆಡಿ ಮಾಡಿಬಿಟ್ರೆ ತುಂಬ ದಿನದವರೆಗೂ ಕೂಡ ಬಾಳಿಕೆಗೆ ಬರುತ್ತೆ. ಅಂಗಡೀಲಿ ನಾವು 70 ರೂಪಾಯಿ 80 ರೂಪಾಯಿ ಕೊಟ್ಬಿಟ್ಟು ಈ ಥರ ಪಿಲ್ಲು ಕವರನ್ನು ತೊಗೊಂಡು ಬರ್ತೀವಿ. ಬಟ್ ಸೈಡಿಗೆಲ್ಲ ಹೊಲಿಗೆ ಬಿದ್ದಿರೋದೇ ಇಲ್ಲ, ಮತ್ತೆ ನಾವು ಹೊಲಿಗೆ ಹಾಕಿಸ್ಕೊಳ್ಳೇಬೇಕು, ಅದಕ್ಕೊಂದು 30 ರೂಪಾಯಿ ಮತ್ತೆ ಖರ್ಚು ಮಾಡಬೇಕು. ಸೊ ಹಾಗಾಗಿ ಮನೆಯಲ್ಲೇ ನೀವು ಈ ರೀತಿ ದಿಂಬಿನ ಕವರನ್ನು ತಯಾರು ಮಾಡ್ಕೊಂಡ್ಬಿಟ್ರೆ ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಬಳಸಿಬಿಟ್ಟು ಮತ್ತೆ ನೀವು ರೆಡಿ ಮಾಡ್ಕೊಳ್ಬಹುದು. 100 ರೂಪಾಯಿ ಆಗುವಂತಹ ಖರ್ಚನ್ನು ನೀವು 20 ರೂಪಾಯಲ್ಲೇ ಇದನ್ನು ಮುಗಿಸ್ಬಿಡಬಹುದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಈಗಿನ ದುಬಾರಿ ಕಾಲದಲ್ಲಿ ಕೆಲವೊಂದು ಅಷ್ಟೋ ಇಷ್ಟೋ ನಾವು ಉಳಿತಾಯ ಮಾಡಲೇಬೇಕು ಅಲ್ವಾ, ಏನಂತೀರಾ? ಓಕೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ನೈಟೀಲಿ ಈ ರೀತಿ ದೊಡ್ಡದಾಗಿರುವಂತಹ ಪಿಲ್ಲುಗೆ 2 ಕವರನ್ನು ನಾವು ರೆಡಿ ಮಾಡಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.